ಮಂಗಳ ಗ್ರಹದ ಮೇಲೆ ನಾಸಾ ಮತ್ತು isroದ ಪ್ರಯಾಣ ಹೇಗಿತ್ತು ಎಂಬುದನ್ನು ತಿಳಿದುಕೊಳ್ಳೋಣ. ಮಂಗಳ ಗ್ರಹ ಮತ್ತು ಭೂಮಿ ಯಾವಾಗಲೂ ಒಂದೇ ಅಂತರದಲ್ಲಿ ಇರುವುದಿಲ್ಲ. ಭೂಮಿ ಮತ್ತು ಮಂಗಳ ಎರಡು ಗ್ರಹಗಳು ಸಹ ಸೂರ್ಯನ ಸುತ್ತ ಸುತ್ತುತ್ತಿರುವುದರಿಂದ ದೂರ ಕೂಡ ಬದಲಾಗುತ್ತಿರುತ್ತದೆ. ಕೆಲವೊಮ್ಮೆ ಮಂಗಳ ಗ್ರಹ ಭೂಮಿಯಿಂದ ಹತ್ತಿರದಲ್ಲಿ ಅಂದರೆ ಸುಮಾರು ಐವತ್ನಾಲ್ಕು ಲಕ್ಷ ಕಿಲೋಮೀಟರ್ ದೂರದಲ್ಲಿರುತ್ತದೆ. ಕೆಲವೊಮ್ಮೆ ಮಂಗಳ ಗ್ರಹ ಭೂಮಿಯಿಂದ ದೂರ ಅಂದರೆ ಸುಮಾರು ನಲವತ್ತು ಕೋಟಿ ಕಿಲೋಮೀಟರ್ ಅಷ್ಟು ದೂರ ಇರುತ್ತದೆ. ಸಾಮಾನ್ಯವಾಗಿ marsಗೆ ಹೋಗಲು ಸುಮಾರು ಆರರಿಂದ ಒಂಬತ್ತು ತಿಂಗಳು ಬೇಕಾಗುತ್ತದೆ. ಅತಿ ವೇಗವಾಗಿ ಮಂಗಳ ಗ್ರಹಕ್ಕೆ ಹೋಗೋದಾದ್ರೆ ಮೂರರಿಂದ ನಾಲ್ಕು ತಿಂಗಳ ಒಳಗೆ ಹೋಗ್ಬೋದು. ಆದರೆ ಅದಕ್ಕೆ ಅತಿ ಆದರೆ ಅದಕ್ಕೆ ಹೆಚ್ಚು ಇಂಧನ ಬೇಕಾಗುತ್ತದೆ. ಆದ್ದರಿಂದ ಭೂಮಿ ಮತ್ತೆ ಮಂಗಳ ಗ್ರಹ ಇಪ್ಪತ್ತಾರು ತಿಂಗಳಿಗೊಮ್ಮೆ ಸರಿಯಾದ ಸ್ಥಾನದಲ್ಲಿ ಬರುತ್ತದೆ. ಆ ಕಾರಣದಿಂದಲೇ isro ಮತ್ತು ನಾಸಾ ಎರಡು ವರ್ಷ ಎರಡು ವರ್ಷಕ್ಕೊಮ್ಮೆ ಮಂಗಳಯಾನ ಪ್ರಾರಂಭ ಮಾಡುತ್ತದೆ. ನಾಸಾದ ಮಂಗಳಯಾನ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮ್ಯಾರಿನರ್ ಫೋರ್ ಎಂಬ ಯಾನ marsನ ಮೊದಲ ಚಿತ್ರಗಳನ್ನು ಕಳುಹಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವೈಕಿಂಗ್ ಒನ್ ಮತ್ತು ವೈಕಿಂಗ್ ಟೂ mars ಮೇಲೆ ಇಳಿದು ಮಣ್ಣಿನ ಮತ್ತು ಗಾಳಿಯ ಮಾದರಿಗಳನ್ನು ಪರೀಕ್ಷಿಸಿದವು. ಅವುಗಳಿಂದ marsನಲ್ಲಿ ಒಮ್ಮೆ ನೀರು ಮತ್ತು ಜೀವ ಇದ್ದಿರಬಹುದು ಎಂಬ ಮಾಹಿತಿ ಸಿಕ್ಕಿತು. ರೋಬೋಟ್ ಯಾನಗಳು ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತು ನಾಸಾ ಹಲವು ರೋಬೋಟ್ಗಳನ್ನು ಕೂಡ ಕಳುಹಿಸಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ mars ಪಾತ್ಫೈಂಡರ್ ಸೋಜರ್ನರ್ ಎಂಬ ಚಿಕ್ಕ ರೋವರ್ marsನಲ್ಲಿ ಓಡಿತು. ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಪಿರಿಟ್ ಮತ್ತು ಆಪರ್ಚುನಿಟಿ ಇವು ನೀರಿನ ಗುರುತುಗಳನ್ನು ಕಂಡುಹಿಡಿದವು. ಎರಡ್ ಸಾವಿರದ ಹನ್ನೆರಡರಲ್ಲಿ ಕ್ಯೂರಿಯಾಸಿಟಿ ಹಳೆಯ ಸರೋವರದ ಗುರುತು ಮತ್ತು ಜೀವದ ಅಂಶಗಳನ್ನು ಕಂಡುಹಿಡಿಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪರ್ಸಿವರೆನ್ಸ್ ಮತ್ತು ಇಂಜುನ್ಯೂಟಿ ಇಂಜುನ್ಯೂಟಿ marsನಲ್ಲಿ ಹಾರಿದ ಮೊದಲ ಹೆಲಿಕಾಪ್ಟರ್ ಆಯಿತು. ಮಾನವ ತಯಾರಿ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಮೂವತ್ತು. ನಾಸಾ ಮೊದಲು ಚಂದ್ರನ ಮೇಲೆ ಪ್ರಯೋಗಗಳನ್ನು ಆರಂಭಿಸಿತು. ಅಲ್ಲಿ ಅವರು ಹೇಗೆ ದೀರ್ಘಕಾಲ ಬಾಹ್ಯಾಕಾಶದಲ್ಲಿ ಬದುಕಬಹುದು ಎಂಬುದನ್ನು ಪರೀಕ್ಷಿಸಿದರು. ಮಂಗಳ ಗ್ರಹಕ್ಕೆ ಮಾನವರನ್ನು ಕಳುಹಿಸಲು ಮೊದಲು ಇಂಧನ, ಆಹಾರ, ನೀರು ಮತ್ತು ವಸತಿಗಳನ್ನು ಕಳುಹಿಸಲು ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ.
ಈ ಯೋಜನೆಯನ್ನು ಎರಡ್ ಸಾವಿರದ ನಲವತ್ತ್ ಮೂರರಲ್ಲಿ ನಾಸಾ ಹಮ್ಮಿಕೊಂಡಿದೆ. ಎರೆನಾ ಒನ್ ಎಂಬ ಯಾನದಿಂದ ಮೊದಲ ಮಾನವ ಮಾರ್ಸ್ಗೆ ಹೋಗುತ್ತಿದ್ದಾರೆ. ಪ್ರಯಾಣಕ್ಕೆ ಸುಮಾರು ಏಳು ತಿಂಗಳು ಬೇಕಾಗುತ್ತದೆ. ಅವರು ಜಿಝೀರೋ ಕ್ರಿಯೇಟರ್ ಎಂಬ ಸ್ಥಳದಲ್ಲಿ ಅಲ್ಲಿ ಅವರು ಸೌರಶಕ್ತಿಯಿಂದ ವಿದ್ಯುತ್ ತಯಾರಿಸಿ ಮಾರ್ಸ್ನ ಮಣ್ಣಿನಲ್ಲಿ ಸಸಿಗಳನ್ನು ಬೆಳೆಸಬಹುದು. ಎರಡ್ ಸಾವಿರದ ನಲವತ್ತೈದರಲ್ಲಿ ಅವರು ಯಶಸ್ವಿಯಾಗಿ ಭೂಮಿಗೆ ಕೂಡ ಮರಳಬಹುದು. ಇದು ಮಾನವರ ಮೊದಲ mars ಪ್ರಯಾಣವಾಗಬಹುದು. ಭಾರತದ ಬಾಹ್ಯಾಕಾಶ ಸಂಸ್ಥೆ isro ಮಂಗಳ ಗ್ರಹದ ಪ್ರಯಾಣ. ಚಂದ್ರಯಾನ ಒನ್ ಯಶಸ್ಸಿನ ನಂತರ isro ಮಂಗಳಯಾನ ಗುರಿಯಾಗಿಸಿಕೊಂಡಿದೆ. ಮಂಗಳಯಾನ ಎಂಒಎಂ ಅಂದ್ರೆ Mars ಆರ್ಬಿಟರ್ ಮಿಷನ್. ನವೆಂಬರ್ ಐದು ಎರಡ್ ಸಾವಿರದ ಹದಿಮೂರು ಲಾಂಚ್ ಸ್ಥಳ Sriharikota, Andhra Pradesh. Rocket P S L V P S L V C twenty five. ಮಾರ್ಸ್ನ ಕಕ್ಷೆಗೆ ಪ್ರವೇಶಿಸಿ ಅದರ ವಾತಾವರಣ ಮತ್ತು ಮೇಲ್ಮೈ ಅಧ್ಯಯನ ಮಾಡುವುದು. ಪ್ರಯಾಣ ಮತ್ತು ಯಶಸ್ಸು. ಮಂಗಳಯಾನ ಸುಮಾರು ಮುನ್ನೂರು ದಿನಗಳು, ಅಂದರೆ ಹತ್ತು ತಿಂಗಳು ಪ್ರಯಾಣ ಮಾಡಿತ್ತು. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾಲ್ಕರಂದು ಅದು ಯಶಸ್ವಿಯಾಗಿ ಮಾರ್ಸ್ನ ಕಕ್ಷೆಗೆ ಅದು ಯಶಸ್ವಿಯಾಗಿ ಮಂಗಳನ ಕಕ್ಷೆಗೆ ಪ್ರವೇಶಿಸಿತು. ಮಂಗಳ ಗ್ರಹವನ್ನು ತಲುಪಿದ ಏಷ್ಯಾದ ಮೊದಲ ದೇಶ ಭಾರತ. ಮೊದಲ ಪ್ರಯತ್ನದಲ್ಲಿ ಯಶಸ್ವಿಯಾದ ದೇಶ ಕೂಡ ನಮ್ಮ ಭಾರತ ದೇಶದ isro ಸಂಸ್ಥೆ ಅಂತಾನೆ ಹೇಳ್ಬೋದು. ಮಂಗಳಯಾನದ ವಾತಾವರಣ, ಧೂಳು ಮತ್ತು ಮೀಥೇನ್ ಅನಿಲವನ್ನು ಕೂಡ ಅಧ್ಯಯನ ಮಾಡಿತು. ಈ ಯೋಜನೆಯ ಖರ್ಚು ನಾನೂರ ಐವತ್ತು ಕೋಟಿ ರೂಪಾಯಿ. ಇದು ಅತಿ ಕಡಿಮೆ ವೆಚ್ಚದ Mangalyaan mission ಆಗಿತ್ತು. ಇದಕ್ಕಾಗಿ isroಗೆ ವಿಶ್ವಾದ್ಯಂತ ಪ್ರಶಂಸೆ ಕೂಡ ಸಿಕ್ಕಿತು. ಮುಂದಿನ isro ಗುರಿ. isro ಈಗ ಮಂಗಳಯಾನ ಎರಡು ಯೋಜನೆಗಾಗಿ ಕೆಲಸ ಮಾಡುತ್ತಿದೆ. ಇದು ಇನ್ನಷ್ಟು ಉಪಕರಣಗಳೊಂದಿಗೆ ಮತ್ತೆ ಮಂಗಳಯಾನ ಮಾಡಲಿದೆ. ಮಂಗಳಯಾನದ ಅಧ್ಯಯನ ಕೂಡ ಮಾಡಲಿದೆ. ನಾಸಾ ಮತ್ತು isro ಇಬ್ಬರು ಮಂಗಳಯಾನದ ಅಧ್ಯಯನದಲ್ಲಿ ಇತಿಹಾಸ ನಿರ್ಮಿಸಿದ್ದಾರೆ. ಅಮೆರಿಕದ ನಾಸಾ ಮಾನವರನ್ನು ಕಳುಹಿಸಲು ತಯಾರಾಗಿದೆ. isro ಕಡಿಮೆ ವೆಚ್ಚದಲ್ಲಿ ವಿಶ್ವಕ್ಕೆ ಮಂಗಳಯಾನ ಮಾಡಿ ಒಂದು ಮಾದರಿಯನ್ನು ಕೂಡ ತೋರಿಸಿದೆ. mars ಕಡೆ ನಮ್ಮ ಪ್ರಯಾಣ ಹೀಗೆ ಮುಂದುವರಿಯುತ್ತಿದೆ.